ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸ್ ಅಂದ್ರೆ ಒಂದು ಮನರಂಜನೆ. ನಮಗೆ ಇಷ್ಟ ಆದ್ರೆ ಆ ಕಂಟೆಸ್ಟೆಂಟ್ಗಳನ್ನ ಉಳಿಸ್ಕೊಳಕ್ ವೋಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಅವ್ರಿಗೆ ವೋಟ್ ಹಾಕಲ್ಲ. ಇಷ್ಟೇ ಅಲ್ವಾ ಸ್ಟ್ರಾಟಜಿ? ಬಟ್ ಕಲರ್ಸ್ನವರು ಈಗ ತಮ್ಮ ಮನೆ ಮಗಳನ್ನ ಉಳಿಸ್ಕೊಳ್ಳೋಕೆ ಬಿಗ್ ಬಾಸ್ಗೆ ಟಾಸ್ಕ್ ಕೊಡ್ತಾ ಇದ್ದಾರಂತೆ, ಏನಾದ್ರೂ ಮಾಡಿ ಆಕೆ ಉಳ್ಕೋಬೇಕು ಅಂತ. ಅದಕ್ಕೋಸ್ಕರನೇ ಬಿಗ್ ಬಾಸ್ ಈ ಒಂಟಿ ಜಂಟಿ ಅನ್ನೋ ಕಾನ್ಸೆಪ್ಟನ್ನೇ ಚೇಂಜ್ ಮಾಡಿದೆ, ಆ ಒಬ್ಬ ಹುಡುಗಿಗೋಸ್ಕರ ಮಾತ್ರ ಅನ್ನೋ ಕಾಮೆಂಟ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಹಾಗಾದ್ರೆ ನಿಜಾನ? ಹಾಗಾದ್ರೆ ಯಾರ ಹುಡುಗಿ, ಯಾಕೆ ಸೇವ್ ಆಗ್ಬೇಕು? ಕಲರ್ಸ್ನ ಮನೆ ಮಗಳನ್ನ ಸೇವ್ ಮಾಡೋಕೆ ಬಿಗ್ ಬಾಸ್ ಇಷ್ಟೊಂದು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಟಾಸ್ಕ್ಗಳನ್ನೇ ಚೇಂಜ್ ಮಾಡಿದ್ರ? ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಜಂಟಿ ಕೈ ಬಿಚ್ಚಿ ಒಂಟಿಯಾಗಿ ಆಟ ಆಡ್ಸೋಕೆ ಹಿಂದೆ ಒಂದ್ ಕಾರಣ ಇದೆಯಂತೆ. ಕಲರ್ಸ್ ಕನ್ನಡದ ಮನೆ ಮಗಳನ್ನ ಗೆಲ್ಲಿಸ್ಕೊಳ್ಳೋಕೆ ಈ ಪ್ರಯತ್ನನ, ಈ ಬದಲಾವಣೆನ? ಬಿಗ್ ಬಾಸ್ಗೆ ಅದ್ಯಾಕ ಸ್ಪರ್ಧಿ ಮೇಲೆ ಅಷ್ಟೊಂದು ವಿಶೇಷವಾದ ಪ್ರೀತಿ ಇದೆ, ಇವ್ರನ್ನ ಗೆಲ್ಲಿಸ್ಲೇಬೇಕು ಅಂತ ಸ್ಪರ್ಧಿಗಳ ಕೈಲಿದ್ದ ಹಗ್ಗವನ್ನ ಕಟ್ ಮಾಡಿದ್ರ? ಹಿಂಗೊಂದ್ ಚರ್ಚೆ ಆಗ್ತಾ ಇದೆ. ಯಾರವರು ಅಂದ್ರ ಹೇಳ್ತೀವಿ ಕೇಳಿ. ನೋಡಿ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಕರಿಮಣಿ ಧಾರಾವಾಹಿ ನಿಮ್ಮೆಲ್ರಿಗೂ ಗೊತ್ತು. ಅದೇ ಧಾರಾವಾಹಿಯಲ್ಲಿ ಸಾಹಿತ್ಯ ಅನ್ನೋ ಪಾತ್ರದ ಮೂಲಕ ಜನಪ್ರಿಯತೆಯನ್ನ ಪಡೆದು ನಟಿ ಸ್ಪಂದನಾ ಸೋಮಣ್ಣ ಇವಾಗ ಬಿಗ್ ಬಾಸ್ ಅಲ್ಲಿರೋದು ಅದು ಕೂಡ ಗೊತ್ತು. ಸ್ಪಂದನ ಆಟದ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ನೋಡೋಕೆ ಮಿಲ್ಕಿ ಬ್ಯೂಟಿ ಆದ್ರೂ ಆಟ ಮಾತ್ರ ತುಂಬಾ ಸಾಧಾರಣ. ಇತ್ತೀಚೆಗಂತೂ ಧ್ರುವನ್ ಜೊತೆಗೆ ಜಗಳ ಆಡಿದ್ದೊಂದು ಬಿಟ್ಟು ಬಿಟ್ರೆ ಅಂತ ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಏನು ಸ್ಪಂದನಾಳದ್ದಾಗಿರ್ಲಿಲ್ಲ ಬಿಡಿ. ಮೊದಲ ದಿನದಿಂದಲೂ ಅಲ್ಲೊಂದು ಇಲ್ಲೊಂದು ಕಾರ್ನರ್ ಅಲ್ಲಿ ಸ್ಪಂದನ ಕಾಣಿಸ್ಕೊಳ್ತಾ ಇದ್ರು ಅನ್ನೋದು ಬಿಟ್ರೆ ಬೇರೇನ್ ಸೌಂಡ್ ಇಲ್ಲ ಆಟದಲ್ಲಿ. ಕಲರ್ಸ್ ಮನೆ ಮಗಳು ಅನ್ನೋ ಕಾರಣ ಬಿಗ್ ಬಾಸ್ ತಂಡಕ್ಕೆ ಸ್ವಲ್ಪ ವಿಶೇಷವಾಗಿ ಒಲವಿತ್ತು ಸ್ಪಂದನಾಳ ಮೇಲೆ ಅಂತ ಮಾಹಿತಿ. ಮಾಳು ಆಟದ ಶೈಲಿಯಿಂದ ಜಂಟಿಯಾಗಿದ್ದ ಸ್ಪಂದನಾಗೆ ಪ್ಲಸ್ ಅಂತೂ ಎಲ್ಲೂ ಕಾಣಿಸ್ಲೇ ಇಲ್ಲ, ಬರೀ ಮೈನಸ್ಸೇ ಬಿಡಿ. ಎಲ್ಲೋ ಒಂದ್ ಕಡೆ ಮಾಳು ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಕೊಡೋ ಸ್ಟೇಟ್ಮೆಂಟು, ಆಗಾಗ ಆಟದ ಬಗ್ಗೆ ತೋರಿಸುವಂತಹ ನಿರುತ್ಸಾಹ, ಇವೆಲ್ಲವೂ ಸ್ಪಂದನಾಗೆ ಪ್ಲಸ್ ಅಂತೂ ಆಗಿಲ್ಲ, ಬರೀ ಮೈನಸ್ಸೇ. ಮಾಳುವನ್ನ ನಾಮಿನೇಷನ್ ಮಾಡುವಾಗ ಸ್ಪಂದನಾಳ್ ಹೆಸರು ಕೂಡ ಕೇಳಿ ಬರ್ತಲೇ ಇತ್ತು. ಈಗಾಗ್ಲೇ ನಾವು ನೋಡಿದೀವಲ್ರಿ, ಕರಿಬಸವ ಅವ್ರ ಆಟದ ಶೈಲಿಯಿಂದ ಪಾಪ ಅಷ್ಟೊಂದು ಟ್ಯಾಲೆಂಟ್ ಇರೋ ಅಮಿತ್ ಬಿಗ್ ಬಾಸ್ ಮನೆಯಿಂದ ಗೇಟ್ ಪಾಸ್ ತಗೊಂಡು ಈಗ ಮನೆಯಿಂದ ಹೊರಗ್ ಬರೋಂಗಾಯ್ತು. ಹಂಗೆ ಮಾಳು ಆಟದ ಶೈಲಿಯಿಂದ ಸ್ಪಂದನಾಳು ಎಲ್ಲಿ ಔಟ್ ಆಗ್ತಾಳೋ ಅನ್ನೋ ಭೀತಿ ಬಿಗ್ ಬಾಸ್ ಅವ್ರಿಗೆ ಕಾಡ್ತಾ ಇತ್ತು ಅಂತ ಕಾಣುತ್ತೆ. ಇದೇ ಕಾರಣಕ್ಕೆ ಜಂಟಿ ಅನ್ನೋ ಪರಿಕಲ್ಪನೆಯೇ ಬೇಡ, ಬ್ರೇಕ್ ಕೊಟ್ಟು ಸ್ಪಂದನಾಳನ್ನ ಒಂಟಿಯಾಗಿ ಆಟ ಆಡ್ಸೋಣ, ಒಂಟಿಯಾಗಿ ಸ್ಪರ್ಧಿಗಳು ಆಟ ಆಡಕ್ಕೆ ಅವಕಾಶವನ್ನ ಬಿಗ್ ಬಾಸ್ ಅವರು ಇದಕ್ಕೆ ಮಾಡ್ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ. ಅದೇನೇ ಇರ್ಲಿರಿ, ಫೈನಲಿಸ್ಟ್ ಅಂತ ಸ್ಪಂದನ ಆಯ್ಕೆಯಾದ್ರೂ ಕೂಡ ಸ್ಪಂದನಾಳ ಆಟದ ವೈಖರಿ ಜನರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋದು ನಿಜ ಅಲ್ವಾ? ಬೆಟ್ಟದಷ್ಟು ನಿರೀಕ್ಷೆ ಇಟ್ಕೊಂಡವ್ರಿಗೆ ಸಾಸಿವೆ ಕಾಳಿನ ತೃಪ್ತಿಯೂ ಸಿಗ್ತಿಲ್ಲ ಅನ್ನೋದು ಅಭಿಪ್ರಾಯ. ನಿಮ್ಗೇನನ್ನಿಸ್ತು? ಬಿಗ್ ಬಾಸ್ ಮನೆಯಲ್ಲಿ ಯಾರ ಆಟ ತುಂಬಾ ಚೆನ್ನಾಗಿದೆ? ಈಗ ಕೇಳಿ ಬರ್ತಾ ಇರೋ ಈ ಅಭಿಪ್ರಾಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಕೆನ ಉಳಿಸ್ಕೊಳ್ಳೋಕೋಸ್ಕರವೇ ಬಿಗ್ ಬಾಸ್ ತನ್ನ ಟಾಸ್ಕ್ ಅನ್ನೇ ಚೇಂಜ್ ಮಾಡ್ಕೊಳ್ತಾ? ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೇವ್ ಶುರುವಾಗಿದೆ. ಈಗ ಉತ್ತರ ಸದ್ಯದರಲ್ಲಿ ಸಿಗುತ್ತೆ, ಕಾದ್ ನೋಡೋಣ. ಅಂಡ್ ಏನನ್ನಿಸ್ತು ಈ ವಿಡಿಯೋ ನಿಮಗೆ? Give a comment. ನಿಮಗೆ ಬಿಗ್ ಬಾಸ್ನಲ್ಲಿ ತುಂಬ ಯಾರಿಷ್ಟ ಅದನ್ನು ಕೂಡ ಕಾಮೆಂಟ್ ಹಾಕಿ. ನಮಸ್ಕಾರ, ಸಿಗೋಣ ಮತ್ತೆ. ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Enri Samachara. ಬಾಯ್.